ಅಲ್ಲ, ಕರಿ ನೋಡಿದ್ರೆ ಈಗಷ್ಟೇ ಮನೆಗೆ ಹೋದರು ಅಂದ, ಇಲ್ಲೇ ಕೂತಿರ್ಬೇಕಿತ್ತಪ್ಪ. ಎತ್ಲಾಗ ಹೋದ್ರು ಹಂಗೆ? ರಘುವೀರ್ ಮಾವ, ರಘುವೀರ್ ಮಾವ, ರಘುವೀರ್ ಮಾವ ಒಳಗಿದ್ದೀರಾ?
ಓ ವಾಗೇಶ್ ನಾನ? ಹೋ, ಯಾರೋ ಕರ್ದಂಗಾತು, ಯಾರಂತ ನೋಡ್ದ ಅಂತ ಬಂದೆ. ಬಾ ಈಚೆ ಕೂತ್ಕ ಬಾ.
ನಾನು ಕರೀತ ಸುಮಾರು ಹೊತ್ತಾತು ರಘುವೀರ್ ಮಾವ. ನಾ ಈ ಕರಿಯ ಅಲ್ಲಿ ಸಿಕ್ಕಿದ್ದ ಹೇಳ್ದ ಈಗಷ್ಟೇ ಮನೆಗೆ ಹೋದರು ಅಂತ. ನೋಡ್ತೀನಿ ನೀವು ಪತ್ತಿಕೆ ಇಲ್ಲ, ಒಳಗಿದ್ರೇನ?
ಹೂನ, ಒಳಗೆ ಹೋಗಿದ್ದೆ. ರಮ್ಯಾ ಅದು ಒಬ್ಳೆ ಕೂತ್ಕೊಂಡು ಕಾಫಿ ಕುಡಿಯೋದೇ ಇಲ್ಲ. ಕಾಫಿ ತಿಂಡಿ ತಿನ್ನಷ್ಟೊತ್ತಿಗೆ ಅದಕ್ಕೆ ಜೊತೆಗೊಬ್ರು ಇರಲೇಬೇಕು. ಹಂಗಾಗಿ ಒಳಗೆ ಹೋಗಿ ಅದೇ ಒಂದೆರಡು ಕೊಡುಬು ಹಾಕೊಂಡು ಕೂತಿತ್ತು. ನಾನು ಅದು ಮಾತಾಡ್ತಾ ಕಾಫಿ ಕುಡಿತಾ ಇದ್ದು. ಆ, ಬಾ ಈಚೆ ಕೂತ್ಕ ಬಾ.
ಇಲ್ಲ, ಕೂರಲ್ಲ ರಘುವೀರ್ ಮಾವ, ಎಂತಕ್ಕೆ ಅರ್ಜೆಂಟ್ ಬರೋಕ್ಕೆ ಹೇಳಿ ಕಳ್ಸಿದ್ರಂತಲ್ಲ, ಅದಕ್ಕೆ ಬಂದೆ. ನಾನು ಬರ್ಬೇಕು ಅಂತಲೇ ಇದ್ದೆ, ಮತ್ತು ಇವನು ಗುಂಡ ಬಂದು ಹೇಳ್ದ ನಿಮ್ಮನ್ನು ಬರೋಕ್ಕೆ ಹೇಳ್ಯಾರೆ ಅಂತ, ಹಾಗಾಗಿ ಬಂದೆ. ಎಂತ ಎಂತಕ್ಕೆ ಬರೋಕ್ಕೆ ಹೇಳಿದ್ರು ರಘುವೀರ್ ಮಾವ?
ಹ್ಞೂ ಹ್ಞೂ ಬರಕ್ಕೆ ಹೇಳ್ ಕಳಿಸಿದ್ದೆ, ನಾನೇ ಹೇಳ್ ಕಳಿಸಿದ್ದು. ಸುಮಾರು ದಿವಸ ಆಗಿತ್ತು ನೀನು ಮಾತಾಡಕ್ಕೆ ಸಿಕ್ಕೇ ಇರ್ಲಲ್ಲ, ಹಂಗಾಗಿ ಅದು ಮಾತಾಡೋಣ, ಕೂತ್ಕ.
ಅದೇ ನೀವು ಎಂತಕ್ಕೆ ಬರೋಕ್ಕೆ ಹೇಳಿದ್ರಿ ಅಂತಲೇ ನಂಗೆ ಅಂದಾಜೇ ಆಗಲ್ಲ. ಹಂಗೆ ಸುಮ್ಮ ಸುಮ್ಮನೆ ಎಲ್ಲ ಬರೋಕ್ಕೆ ಹೇಳಾರಲ್ಲಲ್ಲ ನೀವು, ಹಾಗಾಗಿ ಬಂದೆ. ಕೂತ್ಕೊಳೋದೆ ಅಂತ ಬೇಡ ರಘುವೀರ್ ಮಾವ, ನಾನೀಗ ಮತ್ತೆ ಹೋಗ್ಬೇಕು. ಎಂತಕ್ಕೆ ಹೇಳಿದ್ದು ಬರೋಕ್ಕೆ ಹೇಳಿದ್ದೆ ಅಂತಕ್ಕೆ?
ಅಲ್ಲ, ನಿಜವಾಗ್ಲೂ ನಿಂಗೆ ಗೊತ್ತೇ ಇಲ್ಲ ವಾಗೇಶ, ನಾ ಎಂತಕ್ಕೆ ಬರಕ್ ಹೇಳಿರ್ಬೋದು ನಿನ್ನ ಅನ್ನೋ ಅಂದಾಜೇ ಇಲ್ಲ ನಿಂಗೆ. ಸತ್ಯ ಹೇಳು, ಸುಳ್ಳು ಹೇಳ್ಬೇಡ. ನಾ ಎಂತಕ್ಕೆ ಬರಕ್ ಹೇಳಿನಿ ಅನ್ನೋ ಅಂದಾಜು ನಿಂಗೊಂಚೂರೂ ಇಲ್ಲ.
ಗೊತ್ತಾತು, ಹೋದ ಸತಿದು ಅಡಿಕೆ ದುಡ್ಡು ಒಂದು ಸ್ವಲ್ಪ ಕೊಟ್ಟಿರಲ್ಲ, ಅದಕ್ಕೆ ಏನೋ ಅಂತ ಮಾಡಿದೆ. ಅದು ಕೊಡ್ತೀನಿ, ಈ ಸತಿ ಕೊಡ್ತೀನಿ. ಈಗ ನಮ್ಮ ಮನೇಲಿ ಅಪ್ಪ ನಮ್ಮ ಮನೆಯವ್ರು ಸರಿತಾ ಒಂದು ಕಾಳು ಅಡಿಕೆ ಬೇರೆ ಕಡೆ ಕೊಡೋದು ಬೇಡ, ಎಲ್ಲ ಒಟ್ಟಿಗೆ ಮಂಡಿಗೆ ಕಳಿಸ್ಬೇಕು ಅಂತ ಕೂತಾರೆ. ಹಾಗಾಗಿ ಒಂಥರ ಕೈಯಲ್ಲಿ ದುಡ್ಡು ಇಲ್ದಿದ್ದಂಗೆ ಆಗಿದೆ. ಅಡಿಕೆ ಖರ್ಚು ಹಾಕ್ದು ಕೂಡಲೇ ಮಾತ್ರ ಹೇಳಿನಿ ಅಪ್ಪನ ಹತ್ರ, ನಿಮ್ಮ ದುಡ್ಡೇ ಫಸ್ಟ್ ಕೊಡಬೇಕು ಅಂತ.
ನಾನು ಎಲ್ಲಿ ಕೇಳಿದೆ ಮಾರಯ್ಯ ನಿನ್ನ ಹತ್ರ ದುಡ್ಡು? ನಾ ಎಲ್ಲಿ ಕೇಳಿದೆ ಹೇಳ? ನಾನು ಹಂಗೆ ಎಂತೆಂಥದ್ದು ಎಲ್ಲ ಇದು ಮಾಡೀನಿ, ಒಂದು ಎಂಟತ್ತು ಸಾವಿರಕ್ಕೆಲ್ಲ ನಾನು ಹಂಗೆ ಲೆಕ್ಕ ಹಾಕಲ್ಲ ಮಾರಯ್ಯ. ನೀ ಏನು ಬೇರೆ ಮಲ್ಲ, ನಿನ್ನ ಅಪ್ಪ ನನ್ನ ಫ್ರೆಂಡು, ದೂರದಿಂದ ನೆಂಟ್ರುವ ನೀವು. ಹಂಗೆ ನಾನು ಅದಷ್ಟಕ್ಕಾಗಿ ಲೆಕ್ಕ ಹಾಕ್ತೀನ? ಅದನ್ನ ನಾ ಕೇಳಲೂ ಇಲ್ಲ ನಿನ್ನ ಹತ್ರ. ನಿಂಗೆ ಕೊಡೋ ಮನ್ಸಾದ್ರೂ ಕೊಡು, ಇಲ್ದಿದ್ರೆ ಬೇಡ. ನಾನು ನಿನ್ನ ಹತ್ರ ಕೇಳೋಕ್ಕೂ ಬರಲ್ಲ.
ಇಲ್ಲ ಇಲ್ಲ ರಘುವೀರ್ ಮಾವ, ನೀವು ಹಾಗೆ ಹೇಳಂಗೆ ಇಲ್ಲ, ಕೊಡ್ತೀನಿ ನಾನು. ಏನೋ ಸ್ವಲ್ಪ ಕೈ ಟೈಟ್ ಆಗಿದ್ದಕ್ಕೆ ಕೊಡ್ಲ, ಕೊಡ್ತೀನಿ ಈ ಸತಿ ಗ್ಯಾರಂಟಿ ಕೊಡ್ತೀನಿ. ಮತ್ತು ಎಂತಕ್ಕೆ ಅಡಿಕೆ ವ್ಯಾಪಾರ ಈ ಸತಿ ಬೇಡ ಅಂತ ಮಾಡಿ ಅದು ಮಾಡಿದ್ಮೇಲೆ ಸಲಿ ಸಸೂತ್ರ ಮಾಡಬೇಕು. ಹೋದ ಸತಿ ಭಾಳ ಲಾಸ್ ಆತು, ಹಾಗಾಗಿ ಬೇಡ ಅಂತಾರೆ, ಅಪ್ಪನೂ ಬೇಡ ಅಂತ ಬೈತಾ ಇದ್ದಾರೆ. ಅದಕ್ಕೆ ಕೈ ಬಿಟ್ಟಿನಿ, ಅಡಿಕೆ ವ್ಯಾಪಾರ ಮಾಡೋದು ಬೇಡ ಅಂದ್ಕೊಂಡೀನಿ.
ನಿಂದು ಅದು ಎಂಥ ವ್ಯವಹಾರನ ಅದ? ಒಂದು ವರ್ಷ ಯಾವ್ದ್ರ ಮೇಲಾರು ಬಂಡವಾಳ ಹಾಕದೆ ಮತ್ತು ಮಾರನೇ ವರ್ಷ ಅಂದಕ್ಕೂ ಅದಲ್ಲ ಅಂತ ಕೈ ಬಿಟ್ಟೆ. ಯಾವ ಕೆಲಸನೂ ಶುರು ಮಾಡ್ದು ಕೂಡಲೇ ಏನು ಲಾಭ ಆಗಲ್ಲಪ್ಪ, ಸ್ವಲ್ಪ ಶ್ರಮ ಪಡ್ಬೇಕು. ಯಾರ್ಯಾರ ಜೊತೆ ಸೇರ್ಬೇಕು ಅಂಥವ್ರ ಜೊತೆನೇ ಸೇರ್ಬೇಕು, ಅವಾಗ ಯಾವ್ದಾದ್ರೂ ಕೈ ಹಿಡಿತದೆ. ಇತ್ಲಾಗೆ ಬಂಡವಾಳಕ್ಕೆ ಅದ್ರಿಂದ ಬಂದ ದುಡ್ಡು ಅಷ್ಟು ಖರ್ಚು ಮಾಡ್ಕೊಂಡು ವಾಪಸ್ ಹಾಕದೆ ಇರ್ತೀವಿ ಅಂದರೆ ಯಾವುದೂ ಆಗಲ್ಲ, ಯಾವ ವ್ಯಾಪಾರ ಮಾಡಿದ್ರೂ ಆಗಲ್ಲ ನೋಡು. ಯಾಕೆ ಹೋದ ಸರಿ ಚೆನ್ನಾಗೇ ಆಗಿತ್ತು ನಿನ್ನ ವ್ಯಾಪಾರ ಇಲ್ಲ, ನಿನ್ನ ಜೊತೆಗಿದ್ದರೆ ಸರಿ ಇರಲ್ಲ, ಹಂಗಾಗಿ ಆ ಥರ ಆತಷ್ಟೇಯ. ಒಂದು ಲೆಕ್ಕಕ್ಕೆ ನೀ ಅದನ್ನೆಲ್ಲ ಕೈ ಬಿಡೋದೇ ಒಳ್ಳೇದು. ಅದೇ ಹೊತ್ತು ಅಲ್ಲಿ ಇಲ್ಲಿ ಹೋಗಿ ತಿರ್ಗೋದು, ಅಲ್ಲಿ ಹೋಟ್ಲ್ ಬಾಗ್ಲಲ್ಲೆಲ್ಲ ಕೂತ್ಕೊಂಡು ಕಂಡರಿ ಕುಡ್ಸೋದು ತಿನ್ಸೋದು ಮಾಡೋದ್ಕಿಂತ ಮನೆಯಲ್ಲೇ ಇರು. ಏನು ನೀನೇನು ನಿಂಗಿರೋ ಇದಕ್ಕೆ ನೀ ಕೆಲಸ ಮಾಡ್ಬೇಕು ಅನ್ನೋದು ಇಲ್ಲ, ಕೆಲಸ ಮಾಡೋರು ಹಿಂದೆ ಹೋದ್ರೆ ಅವ್ರು ಮಾಡ್ತಾರೆ. ಒಂದು ವರ್ಷಕ್ಕೆ ತೋಟ ಎಲ್ಲ ಸರಿ ಮಾಡ್ಕೊಂಡ್ರೆ ಆಮೇಲೆ ಯಾರು ಹೇಳೋರು ಯಾರು ಇರ್ತಾರೆ ನೋಡು, ಅಷ್ಟು ಚೆನ್ನಾಗದೆ ಅನುಕೂಲ. ಎಲ್ಲರಿಗೂ ನಿನ್ನಂಗಿದ್ದು ಅನುಕೂಲ ಸಿಕ್ಕಿದ್ರೆ ಹೆಂಗೆ ಹೆಂಗೆ ಇದು ಮಾಡಿರೋರೇನ. ಹೋಗ್ಲಿ ಬಿಡು.
ಹ್ಞೂ, ನಾನು ಹಾಗೆ ಜ್ಞಾನ ಮಾಡೀನಿ ರಘುವೀರ್ ಮಾವ, ಅದೇ ಥರನೇ ಮಾಡೋದು ಅಂತ. ಅದೇ ಈ ಸರಿ ಒಂದು ತೋಟದ ಬೇಸಾಯ ಗೀಸಾಯ ಎಲ್ಲ ಚೆನ್ನಾಗಿ ಮಾಡಿ ಮಾಡ್ಕೊಂಡು ವರ್ಷದಿಂದ ವರ್ಷಕ್ಕೆ ಸ್ವಲ್ಪ ಜಾಸ್ತಿ ಆತ ಹೋದರೂ ಸಾಕು ಆತದೆ. ಅಲ್ಲ, ಈಗ ನೀವು ನಾನು ಬರೋಕ್ಕೆ ಹೇಳಿದ್ದು ಎಂತಕ್ಕೆ ಅಂತ ಹೇಳಲೇ ಇಲ್ಲ.
ನಾಟಕ ಮಾಡ್ಬೇಡ ವಾಗೇಶ, ನನ್ನ ಮಗನ ಸಮ ಇದ್ದೀಯ ನೀನು. ಸಿಟ್ಟು ಬಂದ್ರು ತಡ್ಕೊಂಡು ನಿಧಾನದಿಂದ ಮಾತಾಡ್ತಿದ್ದೀನಿ. ಯಾಕೆ ನಿಂಗೆ ಗೊತ್ತಿಲ್ಲ ನಾನು ಎಂತಕ್ಕೆ ಬರಕ್ಕೆ ಹೇಳ್ದೆ ಅಂತ ನಿಂಗೆ ಗೊತ್ತಿಲ್ಲ? ನೀ ದನ ತಗೊಂಡೋಗಿ ಎಷ್ಟೈ ಮಾತೇಳು. ನಮ್ಮ ಮನೆಗೆ ಬಂದಾಗಲೇ ನಾನು ಅವತ್ತೇ ಹೇಳಿದ್ದೆ, ಹೌದಾ? ನಾನು ವಿಶ್ವಾಸದ ಮೇಲೆ ನಾನು ಕೊಡಿಸ್ತಾ ಇದ್ದೀನಿ, ಅವ್ರಿಗೆ ಕರೆಕ್ಟಾಗಿ ದುಡ್ಡು ಕೊಡು ಅಂತ. ಆ ದನಿಗೆ ಅಂತ ಮಾಡಿದ ಲೋನಿನ ದುಡ್ಡು ನೀನು ಅವ್ರಿಗೆ ಕೊಡ್ಲಂತಲ್ಲ. ಎಷ್ಟು ಸತಿ ಬಂದಿದ್ರು ಅವ್ರು ನಮ್ಮ ಮನೆ ಬಾಗ್ಲಿಗೆ ಗೊತ್ತಾ? ನೀನು ಎರಡೇ ದಿವಸ ಎರಡೇ ದಿವಸ ಅಂತ ಹೇಳ್ತಿದ್ದಂತಲ್ಲ, ಹಂಗಾಗಿ ಅವ್ನು ಕೊಡ್ತಾನೆ ಬಿಡಿ, ಮತ್ತು ನಾನೊಂದು ಅಂತ ಕೇಳೋದು ಅಂತೇಳಿ ನಾನು ನಾಗರಾಜನ ಹತ್ರನೇ ಕೇಳವ, ಬೇಡ ಅಂತ ಮತ್ತು ಅವನಿಗೂ ಮನ್ಸಿಗೆ ಬೇಜಾರಾಗ್ತದೆ ಅಂತ ಬಿಟ್ಟೆ. ಮನೆಗೆ ಬಂದಿದ್ರಂತಲ್ಲ ಅವತ್ತು, ಕೈಯಲ್ಲಿದ್ದ ದುಡ್ಡನ್ನು ಕೊಡ್ಲಂತಲ್ಲ ನೀನು ಎಂತಕ? ಯಾರ ಬಾಯಲ್ಲಾರು ಅಲೇಸಿಯ ನೀನು? ನಾನು ಯಾರಿಗಾರು ಕೊಡೋ ಟೈಮಿಗೆ ಸರಿಯಾದ ದುಡ್ಡು ಕೊಡದೆ ಇದ್ದೀನೋ ಅಂತ ಆ ನಂಬಿಕೆ ಮೇಲೆ ಅವ ನಿಮ್ಮ ಮನೆಗೆ ದುಡ್ಡು ತಗೊಂಡೆ ದನ ಕಳಿಸ್ಕೊಟ್ಟಿದ್ದ. ನೀ ಎಂತ ಮಾಡ್ದೆ ಹೇಳ? ಈಗ ಈಗ್ಲಾರು ಕೊಟ್ಟಿಯ ಕೊಡ್ಲ ಹೇಳ?
ಇಲ್ಲ ರಘುವೀರ್ ಮಾವ, ಕೊಡಕ್ಕದೇ ಹೇಳದ್ನಲ್ಲ, ಹಿಂಗಾಗಿದೆ ಅಡಿಕೆ ಖರ್ಚು ಹಾಕ್ಲ. ಅವ್ರು ಮಾರ ಎಂಥ ಜನನೇ ಏನೋ, ಮನೆ ಬಾಗಿಲಿಗೆ ಬರ್ತಾರೆ, ಆಚೆ ಈಚೆ ಮನೆಯವ್ರು ನೋಡಿದವ್ರು ಏನು ಹೇಳ್ತಾರೆ. ಹಾಗಾಗಿ ಈಗ ಅಪ್ಪ ನೋಡಿದ್ರೆ ಬಿಲ್ಕುಲ್ ಅಡಿಕೆ ತಗ್ಗಂಡು ಹೋಗೋದೇ ಬೇಡ ಅಂತ ಕೂತಾರೆ. ಎಂತ ಮಾಡೋದಂತಲೇ ಅಂದಾಜಾಗಲ್ಲ ನನಗೆ.
ವಾಗೇಶ, ನನ್ನ ಹತ್ರ ಬೈಸ್ಕೋಬೇಡ, ನಿಂಗೆ ಬೇಜಾರಾದರೂ ಅಡ್ಡಿಲ್ಲ. ಆ, ಮನೆ ಬಾಗ್ಲಿಗೆ ಹೋದಾಗ ಹಿಂಗೆ ಹೇಳಿದ್ರು ರಘುವೀರ್ ಮಾವ ಅಂದ್ಕೊಂಡ್ರು ಅಡ್ಡಿಲ್ಲ. ಎಂತ ಮಾತಂತ ಆಡ್ತೀಯ? ಮನೆ ಬಾಗ್ಲಿಗೆ ಬರ್ದೆ ಬಿಡ್ತಾರಾ? ಅವರು ದನ ಸಾಕಿ ಮಾರಿ ಹಾಲು ಮಾರಿ ಇದರಲ್ಲೇ ಜೀವನ ಮಾಡೋರು. ನಿಂಗೆ ದನ ಕೊಟ್ಕೊಂಡು ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ನೀನು ತಿಂಗ್ಳುಗಟ್ಲೆ ಕೊಡದೇ ಇದ್ರೆ ಅವ್ರು ಏನು ಮಾಡ್ತಾರೆ? ನಿನ್ನ ಮನೆ ಬಾಗ್ಲಿಗೆ ಬರ್ದೆ ಮತ್ತೇನು ಮಾಡ್ತಾರ? ಅವ್ರು ಒಂದು ದನ ಕೊಟ್ಟರು ಅಂದ್ರೆ ಆ ಜಾಗಕ್ಕೆ ಮತ್ತೊಂದು ತಂದ್ಕೊಂಡು ಅವ್ರು ಮತ್ತೆ ಅವ್ರ ವ್ಯಾಪಾರ ಮುಂದುವರಿಸ್ತಾರೆ. ನನ್ನ ಮುಖ ನೋಡು ಅವ್ರು ಕೊಟ್ಟಿದ್ದು ಗೊತ್ತಾ? ನೀನು ಅವ್ರು ದುಡ್ಡು ಕೊಟ್ಕೊಂಡೆ ಎಂಥ ಜನ ಅವರು ಮನೆ ಬಾಗ್ಲಿಗೆ ಬರ್ತಾರೆ ಅಂತ. ನೀ ಎಲ್ಲಾರು ಹೋಗಿ ತಗೊಂಬ, ಇಪ್ಪತ್ತು ಸಾವಿರ ರೂಪಾಯಿ ತಗೋಬಾರ ನೀನು. ಬಡ್ಡಿ ಎಷ್ಟಾಗ್ತದೆ ನೋಡಿ ಇಷ್ಟು ದಿವಸಕ್ಕೆ ಲೆಕ್ಕ ಅಂದ್ರೆ ಅವ್ರ ಬಡ್ಡಿ ಸೇರ್ಸಿ ಕೊಡ್ಬೇಕಾಗ್ತದೆ ನೀನ್ನ. ಏನು ಅವ್ರು ನಿನ್ನಂಗೆ ತೋಟ ಗದ್ದೆ ಎಲ್ಲ ಬಹಳ ಇದ್ದರ್ ಜನ ಏನು ಅಲ್ಲ ಮಾರಯ್ಯ ಅವರು. ಖಾಲಿ ದನ ಸಾಕಿ ಅದರಲ್ಲೇ ಒಂದು ಜೀವನ ಹೆಂಗೆ ಮಾಡ್ತಾ ಇದ್ದಾರೆ. ಮಕ್ಕಳು ಮರಿನ ಓದಿಸ್ಕೊಂಡು ನೋಡು ಅವ್ರು ಹೆಂಗದಾರೆ ಅಂತ. ಇನ್ನೂ ನೀನು ಅವರು ದುಡ್ಡು ಕೊಡದೆ ಮತ್ತೆ ಅವ್ರ ಮನೆ ಬಾಗ್ಲಿಗೆ ಬಂದಿದ್ದೇ ತಪ್ಪು ಅಂತ ಹೇಳ್ತಿದೀಯಲ್ಲ, ನಿಂಗೆ ಏನು ಹೇಳಿ ಹೇಳಿ ನಾನು? ಅಲ್ಲ, ನೀವು ಏನು ಮಾಡ್ತೀರಾ ಮಾರಾಯ, ದುಡ್ಡು ಏನು ಮಾಡ್ತೀರಿ? ನನ್ನಷ್ಟೇ ನಿಮಗೂ ಇರೋದಲ್ಲ ಮಾರಯ್ಯ ತೋಟ, ನಮಗಿಂತ ಸ್ವಲ್ಪ ಜಾಸ್ತಿನೇ ಅಂದ್ರು ಅನ್ಬೋದು. ಈಗ ಅವ್ರು ಮಾ ಕೆಲಸ ಮಾಡೋರಿಲ್ಲ, ಹಂಗಲ್ಲ ಹಿಂಗಲ್ಲ ಅಂದ್ರೆ ನಮ್ಮನೇಲಿ ಯಾರದಾರ ಮಾಡಕ್ಕೆ? ನಾ ನಮ್ಮನೆ ಕಾಯಿಲೆ ಕಸಾಲಿಗೆ ಅಂತ ದುಡ್ಡು ಸ್ವಲ್ಪ ಹಾಕದ್ನಾ? ಯೋಚನೆ ಮಾಡೋದು ನಿಂಗಾರು ನಿನ್ನ ತಮ್ಮದನೆ ಸ್ವಲ್ಪ ಏನಾರು ಒಂಥರ ಆಸ್ಕಾರ ಆಗಕ್ಕೆ. ನಂಗೆ ಯಾರದಾರೆ? ಎಲ್ಲದನ್ನು ನಾನೇ ನಿಭಾಯಿಸ್ಕೊಂಡು ಹೋತಿಲ್ಲ. ಈಗಿಲ್ಲಿ ಮಾಡೋ ವ್ಯವಹಾರ ಸರಿಯಾಗಿ ಮಾಡಿದ್ರೆ ಎಲ್ಲದೂ ಆತದೆ. ನಾಗರಾಜ್ ತಪ್ಪು ಮಾಡ್ದ, ಎರಡು ವರ್ಷ ನಿನ್ನ ಕೈಗೆ ಒಯ್ಬಟ್ಟು ಕೊಟ್ಟಿದ್ದೇ ತಪ್ಪು. ಅವನ ಕೈಯಲ್ಲೇ ಇದ್ದಿದ್ರೆ ಎಲ್ಲ ಸರಿ ಆತಿತ್ತು. ನಾವೊಂದು ಕೆಲಸ ಮಾಡ್ತೀನಿ, ನಾಗರಾಜ್ ಅದು ಕೊಡೋ ದುಡ್ಡು ಇದ್ಕೊಂಡು ಅದು ಎಂತಕ್ಕೆ ಅಡಿಕೆ ಮನೇಲಿ ಇಟ್ಕೋಬೇಕು ಅಂತಾನೆ ಮಂಡಿಗೆ ಕಳ್ಸಿದ್ರೆ ಅಡ್ವಾನ್ಸ್ ತರ್ಬೋದಲ್ಲ, ಬೇಕಂದ ಖರ್ಚು ಹಾಕ್ಬೋದು, ಏನು ತೊಂದರೆ ಇಲ್ಲ. ನಮ್ಮ ಪರಿಚಯದವ್ರದ್ದೇ ಮಂಡಿ ಅದು, ನಾನು ಹಾಕೋ ಮಂಡಿಗೆ ಹಾಕ್ಬೋದು. ತಗೊಂಡೋಗಿ ಹಾಕಿ ಅಡ್ವಾನ್ಸ್ ಸ್ವಲ್ಪ ಎಷ್ಟಾದ್ರು ತಂದು ಫಸ್ಟ್ ಅವರು ದುಡ್ಡು ಕೊಟ್ಕೊಳ್ಳಿ. ನಾನೇ ಹೇಳ್ತೀನಿ ನಾಗರಾಜಿಗೆ, ನಾನು ಹೇಳ್ತೀನಿ. ಈಗ ಅಡಿಕೆ ಹಂಗೆ ಈಗೇನು ಆರ್ಸ್ ಗಿರ್ಸೋದೇನಿಲ್ಲಲ್ಲ, ಹೆಂಗಿದ್ರು ವಾ ಹಾಕಿ ಮಂಡಿ ಅಡ್ರೆಸ್ ಕೊಡ್ತೀನಿ ನಾನು. ನಾನು ನಾಗರಾಜಿಗೆ ಫೋನ್ ಮಾಡ್ತೀನಿ, ನಾನೇ ಮಾಡ್ತೀನಿ ಬಿಡು.
ಬೇಡ ಬೇಡ ರಘುವೀರ್ ಮಾವ, ಅಪ್ಪನ ಹತ್ರ ಹೇಳಬೇಡಿ, ಅವರು ಸುಮ್ಮನೆ ಟೆನ್ಷನ್ ಮಾಡ್ಕೋತಾರೆ. ಅದು ಸ್ವಲ್ಪ ಬಿ ಪಿನೂ ಅದೇ ಅಂತ ಹೇಳರೆ ಮೊನ್ನೆ ಡಾಕ್ಟ್ರು, ಶುಗರು ಅದೆಯಲ್ಲ, ಟೆನ್ಷನ್ ಕೊಡಬಾರ್ದಂತ ಅವರಿಗೆ. ಹೇಳಬೇಡಿ, ಅವ್ರಿಗೆ ಹೇಳಬೇಡಿ, ನಾನೇ ಹೇಳ್ತೀನಿ ಬೇಕಾದ್ರೆ ನಿಧಾನದಿಂದ.
ಓ ಹೌದಾ, ಹಂಗೆ ಬಿ ಪಿ ಶುಗರು ಎಲ್ಲ ಅದೇ ಟೆನ್ಷನ್ ಕೊಡಬಾರ್ದು ಅಂತಾನೆ ಸುಳ್ಳು ಹೇಳ್ದೆ ಏನಲ್ಲ, ಅರ್ಧ ದುಡ್ಡು ಕೊಟ್ಕೊಂಡು ಪೂರ್ತಿ ದುಡ್ಡು ಕೊಟ್ಟಿನಿ ಅಂತ ಅದಕ್ಕೆ ಸುಳ್ಳು ಹೇಳ್ದನಾ?
ಅಲ್ಲ, ಇದು ಅದು ಹಂಗಲ್ಲ, ಸುಳ್ಳು ಹೇಳಬೇಕು ಅಂತ ಏನು ಇದು ಹೇಳಿದ್ದಲ್ಲ. ಇಲ್ಲ ಇಲ್ಲ, ಇದು ಸುಳ್ಳೇನ ಹೇಳಪ್ಪ, ನಾ ಸುಳ್ಳು ಹೇಳಲ್ಲ. ಅಪ್ಪಗೂ ಗೊತ್ತು ಹಿಂಗೆ ದುಡ್ಡು ಕೊಡೋಕೆ ಅದೇ ಅಂತ ಅಪ್ಪಗೂ ಗೊತ್ತು.
ಸುಮ್ಮನೆ ಇರು ವಾಗೇಶ, ಏನ್ ಮಾತಂತ ಆಡ್ತೀಯ? ಸುಳ್ಳಿನ ಮೇಲೆ ಸುಳ್ಳು, ಸುಳ್ಳಿನ ಮೇಲೆ ಸುಳ್ಳು. ಒಂದ್ ಸುಳ್ಳು ಮುಚ್ಚಕ್ಕೆ ಅಂತ ಇನ್ನೊಂದು ಸುಳ್ಳು ಹೇಳ್ದೆ, ಆ ಸುಳ್ಳು ಮುಚ್ಚಕ್ಕೆ ಇನ್ನೊಂದು. ಯಾವಾಗ ನಿಂಗೆ ಬುದ್ಧಿ ಬರ್ತದೆ ಹೇಳ? ನೀ ಎಲ್ಲಿ ಹೇಳಿ ಅಪ್ಪನ ಹತ್ರ? ನಾನು ನೋಡೋಣ ಏನಾರಾಗ್ಲಿ ಅಂತ ಮೊನ್ನೆ ಪೇಟೆಲ್ ಸಿಗ್ದವನ ದನಿನ್ ದುಡ್ಡೆಲ್ಲ ಕೊಟ್ಟಾತ ಕೇಳಿದ್ರು, ಹ್ಞೂ ಅವತ್ತೇ ಕೊಟ್ಟಿಮಿ ಬ್ಯಾಂಕ್ ಲೋನ್ ಅದಕ್ಕೂ ಅಂತ ಹೇಳ್ಯಾರ ನಿನ್ನಪ್ಪ.
ರಘುವೀರ್ ಮಾವ, ಹೌದು, ಸುಳ್ಳು ಹೇಳಿದ್ದು ಹೌದು, ತಪ್ಪಾಗಿದ್ದು ಹೌದು ನನ್ನ ಕಡೆಯಿಂದ. ಸುಳ್ಳು ಹೇಳಬಾರ್ದಿತ್ತು, ಆದರೆ ನನ್ನ ಪರಿಸ್ಥಿತಿನೂ ಹಾಗೆ ಇತ್ತು. ಆ ದುಡ್ಡು ಬೇರೆ ಎಂಥದೋ ಭಾಳ ಒಂದು ಹರ್ಕತಿಗೆ ಬೇಕಾತೋ ಹಾಗಾಗಿ ಕೊಡ್ಲ. ನನಗೀಗ ಒಂದು ಉಪಕಾರ ಆಗ್ಬೇಕು ನಿಮ್ಮಿಂದ, ಅದಕ್ಕಾಗೆ ನಿಮ್ಮ ಮನೆಗೆ ಬರೋಣ ಅಂತಲೇ ಇದ್ದೆ. ಅಷ್ಟೊತ್ತಿಗೆ ಗುಂಡು ಬಂದು ಹೇಳಿದ್ನಲ್ಲ, ಹಾಗೆ ಹೊರಟ್ಕೊಂಡು ಬಂದೆ. ಒಂದು ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಕೊಡಿ, ನಾನು ಹದಿನೈದು ದಿವಸದಲ್ಲಿ ಗ್ಯಾರಂಟಿ ತಂದು ಕೊಡ್ತೀನಿ. ಆ ದನ ಕೊಟ್ಟರು ದಿನಾ ಮನೆ ಬಾಗ್ಲಿಗೆ ಬರ್ತಾರೆ ಮಾರ್ರ, ನಮ್ಮ ಸರಿತಂತೂ ದಿನಾ ಜಗಳ, ಮನೆ ಒಳಗೆ ಹೋಗಕ್ಕೆ ಬೇಡ, ಅಷ್ಟು ಕರ್ಕರೆ ಆಗ್ತದೆ.
ಕೊಡ್ತೀನ ದುಡ್ಡು ಕೊಡ್ತೀನಿ. ದುಡ್ಡು ಕೊಡಕ್ಕೆ ನಾನು ಅಲ್ಲ ಅಂತ ಹೇಳಲ್ಲ. ಇಪ್ಪತ್ತಲ್ಲ ನಲವತ್ತು ಸಾವಿರ ಬೇಕಾದ್ರೆ ಕೊಡ್ತೀನಿ. ಆದ್ರೆ ನಂಗೊಂದು ಸತ್ಯ ಗೊತ್ತಾಗಬೇಕು.